Hi all, welcome back to my channel Homely Vlogs and Recipes. Shravana ಮಾಸ ಕೂಡ ಶುರುವಾಗಿರೋದ್ರಿಂದ ಇಲ್ಲಿ ನಾನು ಮಾಮೂಲಿಯಾಗಿ ಹೇಗೆ ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಳ್ತೀನೋ ಆ ಥರನೇ ಮಾಡಿದ್ದೀನಿ. ಶ್ರಾವಣ ಮಾಸದ ಶುಕ್ರವಾರ ಸಂಪತ್ ಲಕ್ಷ್ಮಿ ಶುಕ್ರವಾರ ಅಂತ ಕರೀತಾರೆ, ತುಂಬ ವಿಶೇಷ ಅಂತ ಕೂಡ ಹೇಳ್ತಾರೆ. ಇನ್ನು ಶ್ರಾವಣ ಮಾಸ ಸ್ಟಾರ್ಟ್ ಆದರೆ ಹಬ್ಬಗಳ ಸಾಲು ಅಂತಲೇ ಹೇಳ್ಬೋದು. ಶ್ರಾವಣ ಮಾಸದಲ್ಲಿ ಲೇಡೀಸು ಕೂಡ ಕ್ಲೀನಿಂಗಲ್ಲಿ ಬ್ಯುಸಿ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನಾನು ಹಾಗೇ. ಮತ್ತು ಇಲ್ಲಿ ನಾನು ಒಂದು ಕಾರ್ನ್ ರೈಸ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಲಂಚ್ ಬಾಕ್ಸ್ ರೆಸಿಪಿ ಇದು, ತುಂಬ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಆಗುವಂತಹ ರೆಸಿಪಿ. ಇಲ್ಲಿ ನಾನು ಒಂದು ಜಾರಲ್ಲಿ ಒಂದು ಕಪ್ಪಷ್ಟು ಪುದೀನ ಸೊಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು 10 ಹೆಸರು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಖಾರಕ್ಕೆ ಒಂದು 3 ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟನ್ನು ಫೈನ್ ಪೇಸ್ಟಾಗಿ ರುಬ್ಕೊಳ್ಬೇಕಾಗತ್ತೆ. ಇದು ನಿಮಗೆ ಕಾರ್ನ್ ರೈಸ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಇಷ್ಟನ್ನು ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆಗಲೇ ಹೇಳಿದಾಗೆ ಖಾರಕ್ಕೆ ತಕ್ಕಾಗೆ ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಮಕ್ಕಳು ಕೂಡ ತಿನ್ನೋದ್ರಿಂದ ಸ್ವಲ್ಪ ಖಾರ ಕಡಿಮೆನೇ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇಷ್ಟನ್ನು ಫೈನ್ ಪೇಸ್ಟಾಗಿ ರುಬ್ಕೊಳ್ಬೇಕಾಗತ್ತೆ. ಈಗ ಒಂದು ಕಡಾಯಲ್ಲಿ ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ಕೊಂಡಿದ್ದೀನಿ. 2 ದೊಡ್ಡ ಸೈಜ್ ಆನಿಯನ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಬೇಕಿದ್ರೆ ನೀವು ಕಡಿಮೆ ಕೂಡ ಹಾಕ್ಕೊಳ್ಬೋದು, ಜಾಸ್ತಿ ಹಾಕ್ಕೊಂಡ್ರೂ ಕೂಡ ಟೇಸ್ಟ್ ವೈಸ್ ಚೆನ್ನಾಗಿರತ್ತೆ. ಈಗ ರುಬ್ಬಿಟ್ಕೊಂಡಿರುವಂತಹ ಪೇಸ್ಟು, ಪುದೀನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಇಷ್ಟನ್ನು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಪುದೀನ ಸೊಪ್ಪು ಕೂಡ ಅಷ್ಟೇ ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳ್ತಾರೆ. ಪುದೀನ ಚಟ್ನಿ ಎಲ್ಲ ಮಾಡ್ತಾರಲ್ವ. ಇಲ್ಲಿ ಸ್ವೀಟ್ ಕಾರ್ನ್ ಕೂಡ ಉಪಯೋಗಿಸೋದ್ರಿಂದ ಒಳ್ಳೆ ಹೆಲ್ದಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಈಗ 1.5 ಕಪ್ಪಷ್ಟು ಆಗುವಷ್ಟು, ನಾನು ಒಂದು 2 ಕಪ್ ಆಗುವಷ್ಟು ಸ್ವೀಟ್ ಕಾರ್ನ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಸ್ವೀಟ್ ಕಾರ್ನ್ ಜೋಳನ ತೊಗೊಂಬಂದು ಬಿಡಿಸಿಟ್ಕೊಂಡು ಯೂಸ್ ಮಾಡ್ತೀನಿ ಯಾವಾಗಲೂ ಅಷ್ಟೇ. ನೀವು ಬೇಕಿದ್ದರೆ ಸ್ವೀಟ್ ಕಾರ್ನ್ ಸಪ್ರೇಟ್ ಸಿಗತ್ತೆ, ಬಿಡಿಸಿಟ್ಕೊಂಡು ಇಟ್ಟಿರೋಂತಹ ಸ್ವೀಟ್ ಕಾರ್ನ್ಸೇ ಸಿಗತ್ತೆ ನಿಮಗೆ, ಅದನ್ನು ಬೇಕಿದ್ದರೆ ಯೂಸ್ ಮಾಡ್ಕೊಳ್ಬೋದು. ಈಗ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸ್ವೀಟ್ ಕಾರ್ನ ಬೇಕಿದ್ದರೆ ಒಂದು ಸರಿ ಕುದಿಸ್ಬಿಟ್ಟು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಡೈರೆಕ್ಟ್ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಏನೂ ತೊಂದರೆ ಇಲ್ಲ. ನೀವು ಸ್ವೀಟ್ ಕಾರ್ನ್ ಹಾಕಿ ಈ ರೆಸಿಪಿ ಮಾಡೋದ್ರಿಂದ ನಿಮಗೆ ಒಂಥರ ಖಾರ, ಸ್ವೀಟ್ ಆ ಥರ ತುಂಬ ಚೆನ್ನಾಗಿರುತ್ತೆ ರೈಸು. ಮತ್ತು ಇಲ್ಲಿ ನಾನು ಬಿಸಿಯನ್ನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನೀವು ರೈಸನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಬೇಕಿದ್ದರೆ ಲೆಫ್ಟ್ ಓವರ್ ರೈಸಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರತ್ತೆ.
ಇಲ್ಲಿ ನಾನು ಬಿಸಿಯನ್ನು ಮಾಡ್ಕೊಂಡಿದ್ದೀನಲ್ಲ, ಅದನ್ನೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕಾಗತ್ತೆ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದ್ರೆ ನಿಮಗೆ ಕಾರ್ನ್ ರೈಸ್ ಒಂದು 10 ನಿಮಿಷದಲ್ಲಿ ಮುಗ್ದೋಗ್ಬಿಡತ್ತೆ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಒಳ್ಳೆ ಟೇಸ್ಟಿ ಲಂಚ್ ಬಾಕ್ಸ್ ರೆಸಿಪಿನ ಈ ಥರ ಮಾಡ್ಕೊಂಡ್ಬಿಡ್ಬೋದು. ಮಕ್ಕಳು ಕೂಡ ಖಂಡಿತ ತಿಂತಾರೆ. ಬೇಕಿದ್ರೆ ನೀವು ಟೊಮೆಟೊ ಸಾಸ್ ಜೊತೆಗೆ ಸರ್ವ್ ಮಾಡ್ಬೋದು. ನಾನು ಸಾಸ್ ಎಲ್ಲ ಏನೋ ಅಷ್ಟೊಂದು ಉಪಯೋಗಿಸೋದಿಲ್ಲ, ಅದಕ್ಕೋಸ್ಕರ ಸಾಸ್ನ ನಾನು ಕೊಡಲ್ಲ, ಹಾಗೆ ಕೊಡ್ತೀನಿ. ಈಗ ಕಾರ್ನ್ ರೈಸ್ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿರ್ಬೋದು ಅಂದ್ಕೊಂಡಿದ್ದೀನಿ, ನೀವು ಕೂಡ ಟ್ರೈ ಮಾಡಿ. ಈಗ ನಾನು ಆಗಲೇ ಹೇಳಿದಾಗೆ ಶ್ರಾವಣ ಮಾಸ ಶುರುವಾಗಿರೋದ್ರಿಂದ ಕ್ಲೀನಿಂಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಸುಮಾರು ಕ್ಲೀನಿಂಗ್ ಮಾಡಿದ್ದೀನಿ, ಬಟ್ ಯಾವುದನ್ನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಇಷ್ಟೇ ನಾನು ವೀಡಿಯೋ ಮಾಡ್ಕೊಂಡಿರೋದು. ಕ್ಲೀನ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ, ಎಲ್ಲ ಕ್ಲೀನ್ ಆಗೋಗಿದೆ, ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಮತ್ತು ಈ ಸರಿ ನಾನು ಈ ಥರ ಭತ್ತದ ಹುಲ್ಲನ್ನು ಕೂಡ ಬೆಳೆಸ್ತಾ ಇದ್ದೀನಿ, ನಾನು ದೇವ್ರ ಹತ್ರ ಇಡೋಣ ಅಂತ ಹೇಳಿ ಲಕ್ಷ್ಮಿ ಹತ್ರ. ಮತ್ತು ದೇವ್ರ ಪೂಜೆ ಸಾಮಾನುಗಳನ್ನು ಅಷ್ಟೇ ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಸರಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಒಳ್ಳೆ ಶೈನಿಂಗ್ ಬರುತ್ತೆ ಅಂತ ಹೇಳ್ಬೋದು. ಈಗ ಸ್ವಲ್ಪ ಸಿಂಪಲ್ಲಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸರಿ ಹುಣಸೆ ಹಣ್ಣನ್ನೆಲ್ಲ ಹಾಕಿ ವಾಶ್ ಮಾಡಿದ್ರೆ ಫುಲ್ ಶೈನಿಂಗ್ ಬಂದುಬಿಡತ್ತೆ. ಮತ್ತು ನಾನು ಈ ಸರಿ ಹಬ್ಬಕ್ಕೆ ಸಿಲ್ವರ್ ಶಾಪಿಂಗ್ ಮಾಡಿದ್ದೀನಿ. ಪ್ರತಿ ವರ್ಷ ನಾನು ಒಂದೊಂದು ಸಿಲ್ವರ್ ಐಟಮ್ಸ್ನ ತೊಗೊಳ್ತೀನಿ, ಹಾಗೆ ಈ ಸರಿ ಕೂಡ ತೊಗೊಂಡಿದ್ದೀನಿ. ನನಗೆ ಡೈಲಿ ಯೂಸ್ಗೆ ವೀಳ್ಯದೆಲೆ ಮತ್ತು ತೆಂಗಿನಕಾಯಿ ಬೇಕಾಗಿತ್ತು, ಅದನ್ನು ನಾನು ತೊಗೊಂಡಿದ್ದೀನಿ. ಈ ವೀಳ್ಯದೆಲೆ ಬಂದು ಸಿಲ್ವರ್ದು ಆಲ್ ಮಾರ್ಕೆ ಇದು. ಇದ್ರದ್ದು ವೆಯ್ಟ್ ಬಂದು 44 ಗ್ರಾಮ್ಸ್ ಇದೆ. ತುಂಬ ಗಟ್ಟಿಯಾಗಿದೆ. ಬೇಕಿದ್ದರೆ ಇನ್ನೂ ತೆಳುವಾಗಿ ಸಿಗತ್ತೆ ನಿಮಗೆ. ನಾನು ಗಟ್ಟಿಯಾಗೇ ಇರಲಿ ಅಂತ ಹೇಳಿ ತೊಗೊಂಡಿದ್ದೀನಿ. ಗಟ್ಟಿಯಾಗಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತು ನಾನಿಲ್ಲಿ ಒಂದು ಬೆಳ್ಳಿ ತೆಂಗಿನಕಾಯಿ ಕೂಡ ತೊಗೊಂಬಂದಿದ್ದೀನಿ. ಇದ್ರದ್ದು ವೆಯ್ಟ್ ಬಂದು 80 ಗ್ರಾಮ್ಸ್ ಇದೆ. ಇದು ಕೂಡ ಅಷ್ಟೇ ಹಾಲ್ ಮಾರ್ಕೇನೆ. ನನಗೆ ಇದ್ರದ್ದು ಡಿಸೈನ್ ಇಷ್ಟ ಆಯಿತು. ನನ್ನ ಹತ್ರ ಇರೋ ಚೊಂಬಿಗೆನೆ ನಾನು ಅದೇ ಸೈಜ್ಗೆ ಈ ತೆಂಗಿನಕಾಯಿನ ತೊಗೊಂಡಿದ್ದೀನಿ ನಾನು, ಡೈಲಿ ಯೂಸ್ ಮಾಡೋಣ ಅಂತ ಹೇಳಿ. ನಂದು ಚೊಂಬು ಬಂದು ಪ್ಲೇನ್ ಆಯಿತು, ಬಟ್ ತೆಂಗಿನಕಾಯಿ ಎಲ್ಲ ಡಿಸೈನ್ ಆಗಿದೆ. ಡಿಸೈನಲ್ಲೇ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡಿದ್ದೀನಿ, ಇಷ್ಟ ಆಯಿತು. ನೋಡಿ, ಈ ಥರ ಸೆಟ್ ಮಾಡ್ಬೋದು ನೀವು. ವೀಳ್ಯದೆಲೆ ಬೇಕಿದ್ದರೆ ಈ ಥರ ಸೆಟ್ ಮಾಡಿಕೊಂಡು ನೀವು ಅದ್ರ ಮೇಲೆ ತೆಂಗಿನಕಾಯನ್ನು ಇಡ್ಬೋದು. ಈ ತೆಂಗಿನಕಾಯನ್ನು ಓಪನ್ ಕೂಡ ಮಾಡ್ಬೋದು. ಇದ್ರೊಳಗಡೆ ಅಕ್ಕಿನ ತುಂಬಿಡಿ ಅಂತ ಹೇಳಿದ್ರು ಅವರು. ಬಟ್ ನನಗಿನ್ನೂ ಸರಿಯಾಗಿ ತಿಳ್ಕೊಂಡ್ಮೇಲೆ ನಾನು ಏನನ್ನು ಹಾಕಿ ಇಡ್ತೀನಿ ಅನ್ನೋದನ್ನು ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಈ ಥರ ಓಪನ್ ಮಾಡಿ ಕ್ಲೋಸ್ ಮಾಡ್ಕೊಳ್ಬೋದು.
ನೋಡಿ, ಈಗ ನಾನು ವೀಳ್ಯದೆಲೆ ಮೇಲೆ ಕಾಯಿಯನ್ನು ಇಟ್ಟು ತೋರಿಸ್ತೀನಿ. ಆ ಥರ ಇಟ್ಕೋಬೋದು, ತುಂಬ ಚೆನ್ನಾಗಿರತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಚೊಂಬ ಮೇಲೆ ಅದನ್ನು ಇಟ್ಟು ತೋರಿಸ್ತೀನಿ. ಈ ಸರಿ ಸೀರೆ ಬಂದು ನಾನು ಮೈಸೂರು ಸಿಲ್ಕ್ ಕ್ರೀಪ್ ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಂಡಿದ್ದೀನಿ. ನನ್ನ ಹತ್ರ ಈ ಕಲರ್ ಇರಲಿಲ್ಲ, ಆರೆಂಜ್ ಕಲರು, ಅದಕ್ಕೆ ಈ ಸರಿ ಈ ಸ್ಯಾರಿನ ತೊಗೊಂಡಿದ್ದೀನಿ. ವಿಡಿಯೋದಲ್ಲಿ ಏನೋ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ, ಬಟ್ ಡೈರೆಕ್ಟಾಗಿ ತುಂಬ ಚೆನ್ನಾಗಿದೆ. ಪಲ್ಲು ಬಂದು ಈ ಥರ ಬ್ರೊಕೇಡಲ್ಲಿ ಬಂದಿದೆ. ಕಾಂಟ್ರಾಸ್ಟ್ ಇಷ್ಟ ಆಯಿತು ಅಂತ ಹೇಳಿ ತೊಗೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.